ನಾನು ದಿಲ್ಲಿ ಹಳ್ಳಿ ಸುತ್ತಿ ಬಂದ ರೋಜ ದಾಳಿಂಬೆ.
ಕೋಲಾರ ಜನತೆಗೆ ಮೃತ್ಯುಂಜಯ ಮಾಡುವ ನಮಸ್ಕಾರಗಳು. ಮೃತ್ಯುಂಜಯ ಅಂದರೆ ಆ್ಯಕ್ಚುಲಿ ತುಂಬ ಜನಕ್ಕೆ ಆ, ಗೊತ್ತಾಗಲ್ಲ. ನನ್ನ ಹೆಸರು ಮುತ್ತು ಅಂತ, ಒರಿಜಿನಲ್ ಹೆಸರು ಬಂದು ಮೃತ್ಯುಂಜಯ ಅಂತ. ಸುಮಾರು ಒಂದು ಹದಿನೈದು ವರ್ಷದಿಂದ ನಾನು ರಂಗಭೂಮಿ ಹಾಗೂ ಸಿನಿಮಾ ಸಿನಿಮಾ ಫೀಲ್ಡಲ್ಲಿ ವರ್ಕ್ ಮಾಡ್ಕೊಂಡು ಬಂದಿದ್ದೀನಿ. ಆ, ಇದೇ ಥರ ವರ್ಕ್ ಮಾಡ್ಕೊಂಡ್ಬಂದು ತುಂಬ ಹಲವಾರು ಸಿನಿಮಾ, ತೆಲುಗು, ಕನ್ನಡ ಹಲವಾರು ಸಿನಿಮಾ ಮಾಡಿದ್ದೀನಿ. ಆ, ಈಗ ಧರ್ಮಂ ಅಂತ ಒಂದು ಸಿನಿಮಾ ಮಾಡಿದ್ದೀನಿ. ಈ ಸಿನಿಮಾ ಅದ್ಭುತವಾಗಿ ಬಂದಿದೆ. ನಿನ್ನೆ ಬೆಂಗಳೂರಲ್ಲಿ ಸೆಲೆಬ್ರಿಟಿ ಶೋ ನಡೆಯುತ್ತೆ. ಸೆಲೆಬ್ರಿಟಿ ಶೋಗೂ ತುಂಬ ಜನ ಬಂದು, ತುಂಬ ಸೆಲೆಬ್ರಿಟೀಸ್ ಬಂದು, ತುಂಬ ಡೈರೆಕ್ಟರ್ಸ್ ಎಲ್ಲ ಬಂದು ಒಳ್ಳೆ ಪ್ರಶಂಸೆ ಕೊಟ್ಟಿದ್ದಾರೆ. ಅದೇ ರೀತಿ ಕೋಲಾರದಲ್ಲಿ ಭವಾನಿ ಥಿಯೇಟ್ರಲ್ಲಿ ನಾಳೆಯಿಂದ ಪ್ರತಿದಿನ ನಾಲ್ಕು ಶೋ ಇರುತ್ತೆ. ನಾಳೆ ರಿಲೀಸ್ ಆಗ್ತಾ ಇದೆ. ಕರ್ನಾಟಕ ರಾಜ್ಯಾದ್ಯಂತ ನಾಳೆ ನಮ್ಮ ಧರ್ಮಂ ಸಿನಿಮಾ ನಿಮ್ಮ ಮುಂದೆ ಬರ್ತಾ ಇದೆ. ಕೋಲಾರದಲ್ಲಿ ಕಲಾವಿದರು ಬೆಳಿಬೇಕು. ಯಾಕಂದರೆ ಇಲ್ಲಿ ನಮ್ಮದು ಬಾರ್ಡ್ರಲ್ಲಿ ಇರೋದ್ರಿಂದ ಈ ಬೆಂಗಳೂರಲ್ಲಿ ಒಂದು ವಾತಾವರಣ ಇದೆ. ಯಾವ ರೀತಿ ಇದೆ ಅಂದರೆ, ತೆಲುಗು ಅಂದಿದ ತಕ್ಷಣ, ಆ, ಓ ಕೋಲಾರ ಕೋಲಾರ ಸಾರಿ ಕೋಲಾರ ಅಂದಿದ ತಕ್ಷಣ ಅಲ್ಲೆಲ್ಲ ತೆಲುಗು ಬೆಲ್ಟು, ತೆಲುಗು ಬೆಲ್ಟು, ತೆಲುಗು ಚೆನ್ನಾಗಿ ಓಡುತ್ತೆ, ಕನ್ನಡ ಓಡೋದೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆ, ಆ ಓಡೋ ಓಡೋದಿಲ್ಲ ಅಂತ ಅನ್ ಅನ್ನೋ ಟೈಮಲ್ಲಿ ನಾನು ಅವ್ರಿಗೆ ಒಂದು ಆ, ನಾನು ಚಾಲೆಂಜ್ ಮಾಡ್ತೀನಿ. ಯಾಕೆ ಓಡಲ್ಲ ಸರ್? ಒಳ್ಳೆ ಕಂಟೆಂಟ್ ಸಿನಿಮಾ ಬಂದರೆ ಕರ್ನಾಟಕ ಕೋಲಾರದಲ್ಲಿ ಕಂಪಲ್ಸರಿ ಓಡೇ ಓಡುತ್ತೆ ಅಂತ ನಾನು ಚಾಲೆಂಜ್ ಮಾಡಿ ಬಂದಿದ್ದೀನಿ ನಾನು. ಅದೇ ರೀತಿ ನಾಳೆ ನಮ್ಮ ಧರ್ಮಂ ಸಿನಿಮಾ ಒಳ್ಳೆ ಕಂಟೆಂಟ್ ಇರುವಂಥ ಸಿನಿಮಾ. ಇದರ ನಿರ್ದೇಶಕರು ಬಂದು ಆ, ನಾಗಮುಖ ಸರ್ ಅಂತ ಒಂದು ಅವರು. ಇದು ಎರಡನೇ ಸಿನಿಮಾ ಆ್ಯಕ್ಚುಲಿ. ಫಸ್ಟ್ ಸಿನಿಮಾ ಮಾಡಿ ತುಂಬ ಸ್ಟ್ರಗಲ್ ಪಟ್ಟಿದ್ದಾರೆ. ಇವಾಗ ಎರಡನೇ ಸಿನಿಮಾ ಏನಾದರೂ ಮಾಡಿ ನಾನು ತೆರೆ ಮೇಲೆ ತರಬೇಕು ಅಂತ ಹೇಳಿ ತಗೊಂಬಂದಿದ್ದಾರೆ. ಇವತ್ತು ತುಂಬ ಶ್ರಮಪಟ್ಟು ಅವ್ರಿಗೆ ಆ, ಧೈರ್ಯ ತುಂಬಿಸಿದಂತಹ ನಮ್ಮ ಪ್ರೊಡ್ಯೂಸರ್ ಡಾಕ್ಟರ್ ಎಸ್ ಕೆ ರಾಮಕೃಷ್ಣಯ್ಯ ಅವರು ಕೂಡ ತುಂಬ ಅವರು ಕಷ್ಟಪಟ್ಟು ಈ ಸಿನಿಮಾದಲ್ಲಿ ಅವರು ಕೂಡ ನಟನೆ ಮಾಡಿದ್ದಾರೆ. ಅದ್ರ ಜೊತೆಯಲ್ಲಿ ಅವರು ಕೂಡ ಪ್ರೊಡ್ಯೂಸರ್ಗೂ ದುಡ್ಡ ದುಡ್ಡೆಲ್ಲ ಹಾಕಿದ್ದಾರೆ. ಅದಾದಮೇಲೆ ನಮ್ಮ ಸಿನಿಮಾದ ಹೀರೋ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ, ಸಾಯಿ ಶಶಿಕುಮಾರ್ ಅಂತ. ಅದೇ ರೀತಿ ನಮ್ಮ ಹೀರೋಯಿನ್ನು ನಮ್ಮ ಸಕಲೇಶ್ಪುರದವರು ಆ, ವಿರಾನಿಕಾ ಶೆಟ್ಟಿ ಅಂತ, ಅವರು ಕೂಡ ಅದ್ಭುತವಾಗಿ ಈ ಸಿನಿಮಾದಲ್ಲಿ ಮಾಡಿದ್ದಾರೆ. ಒಳ್ಳೆ ಕಂಟೆಂಟ್ ಇರುವಂಥ ಸಿನಿಮಾ ನಮ್ಮದು. ಅಂದರೆ ನೈನ್ಟೀನ್ ಏಯ್ಟೀಸಲ್ಲಿ ನಡೆಯುವಂಥ ಒಂದು ಕಾನ್ಸೆಪ್ಟ್ ಸಿನಿಮಾ ನಮ್ಮದಿದು. ಈ ಕಾನ್ಸೆಪ್ಟ್ ಸಿನಿಮಾದಲ್ಲಿ ಆಗಿನ ಆ ಒಂದು ನೈನ್ಟೀನ್ ಏಯ್ಟೀಸ್ ಏಯ್ಟೀಸಲ್ಲಿ ಏನು ನಡೆಯುತ್ತೆ ಅನ್ನೋದನ್ನ ಮೈಂಡಲ್ಲಿ ಇಟ್ಕೊಂಡು ನಮ್ಮ ಡೈರೆಕ್ಟ್ರು ತೆಗೆದಿರುವಂಥ ಸಿನಿಮಾ ಇದು. ತುಂಬ ಅದ್ಭುತವಾಗಿ ಬಂದಿದೆ. ಎಲ್ಲ ಕೋಲಾರ ಜನತೆ, ಎಲ್ಲ ಪ್ರತಿಯೊಬ್ಬರು ಸಿನಿಮಾ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ನಿಮ್ಮ ಕೋಲಾರದ ಹುಡುಗನಿಗೆ ಆಶೀರ್ವಾದ ಮಾಡಿ ನನಗೆ ಬೆನ್ತೊಟ್ಟು ಇನ್ನೂ ನೀವು ಪ್ರೋತ್ಸಾಹ ಕೊಟ್ಟರೆ ಇನ್ನೂ ಒಳ್ಳೆ ಒಳ್ಳೆ ಸಿನಿಮಾ ಮಾಡ್ತೀನಿ. ಇನ್ನೂ ತುಂಬ ಸಿನಿಮಾ ಮಾಡೋ ಅಷ್ಟು ನನಗೆ ಧೈರ್ಯ ತುಂಬಿಸ್ಬೇಕು ನಮ್ಮ ಕೋಲಾರ ಜನತೆಯವರು. ಈ ನಮ್ಮ ಕೋಲಾರ ಡಿಸ್ಟಿಕಲ್ಲಿ ತೆಲುಗು ಇದೆ ಅನ್ನೋದನ್ನ ಅಳಿಸಿ ಕನ್ನಡಗೂ ಒಳ್ಳೆ ಕಂಟೆಂಟ್ ಬಂದರೆ ನಾವು ಬೆನ್ನೆಲುಬಾಗಿ ನಿಂತ್ಕೊಂತೀರಿ ಅಂತ ನಮ್ಮ ಕನ್ನಡ ಇಂಡಸ್ಟ್ರಿಗೆ ನೀವೆಲ್ಲ ನನ್ನ ಸಿನಿಮಾದಿಂದ ನೀವು ಸಾಥ್ ಕೊಟ್ಟು ನಿಂತ್ಕೊಬೇಕಂತ ತಮ್ಮಲ್ಲಿ ಬೇಡ್ಕೊತೀನಿ ನಾನು. ನಿಮ್ಮ ಮೃತ್ಯುಂಜಯ ನಿಮ್ಮ ಪ್ರೀತಿಯಿಂದ ಕೇಳ್ಕೊತಾ ಇದ್ದೀನಿ, ಪ್ರತಿಯೊಬ್ಬರು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ನನ್ನ ಹರಿಸಿ ಹಾರೈಸಿ. ಅದೇ ರೀತಿ ನಾಳೆಯಿಂದ ಭವಾನಿ ಥಿಯೇಟ್ರಲ್ಲಿ ಪ್ರತಿದಿನ ನಾಲ್ಕು ಶೋ ಇರುತ್ತೆ. ಬೆಳಿಗ್ಗೆ ಒಂಬತ್ತುವರೆ, ಆ, ಹನ್ನೆರಡುವರೆ, ಮೂರುವರೆ, ಆರೂವರೆ. ಪ್ರತಿಯೊಬ್ಬರು ಬಂದು ಸಿನಿಮಾ ಥಿಯೇಟ್ರಲ್ಲೇ ಸಿನಿಮಾ ನೋಡಿ, ನೋ ಪೈರಸಿ ಅಷ್ಟೇ ಹೇಳ್ತೀನಿ ಸರ್. Thank you.